ಹಾಯ್ ಫ್ರೆಂಡ್ಸ್, ಆಚಾರ್ಯ ಚಾಣಕ್ಯರು ಮಾನವ ಜೀವನಕ್ಕೆ ಅವಶ್ಯಕವಾದ ಸಾಕಷ್ಟು ವಿಚಾರಗಳನ್ನು ತಮ್ಮ ಚಾಣಕ್ಯ ನೀತಿಯ ಮೂಲಕ ತಿಳಿಸಿದ್ದಾರೆ. ಹೌದು, ಈಗ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸಲು ಹಾಗೂ ಈ ಒಂದಿಷ್ಟು ವ್ಯಕ್ತಿಗಳಿಂದ ನಾವು ದೂರ ಇರಬೇಕೆಂದು ಕೂಡ ತಿಳಿಸಿದ್ದಾರೆ. ಹಾಗಾದರೆ ಆ ವ್ಯಕ್ತಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲನೆಯ ಒಂದು ವ್ಯಕ್ತಿ ಅಂದರೆ ದುರಾಸೆಯ ವ್ಯಕ್ತಿ. ದುರಾಸೆ ಉಳ್ಳ ವ್ಯಕ್ತಿಯು ಯಾವಾಗಲೂ ಇತರರನ್ನು ಶೋಷಣೆ ಮಾಡುವುದಕ್ಕಾಗಿ ಪ್ರಯತ್ನಿಸುತ್ತಲೇ ಇರುತ್ತಾನೆ. ದುರಾಸೆ ಉಳ್ಳ ಜನರೊಂದಿಗೆ ಸ್ನೇಹ ಮಾಡುವುದು ಅಥವಾ ಅಂತಹ ಜನರೊಂದಿಗೆ ವ್ಯಾಪಾರ ಮಾಡುವುದು ಅಪಾಯವನ್ನು ತಂದೊಡ್ಡುತ್ತದೆ. ಹಾಗಾಗಿ ಇಂಥವರಿಂದ ನೀವು ದೂರ ಇರಲೇಬೇಕು. ಇನ್ನು ಕೋಪಗೊಳ್ಳುವ ವ್ಯಕ್ತಿ. ಚಾಣಕ್ಯ ನೀತಿಯ ಪ್ರಕಾರ ಅತಿಯಾದ ಕೋಪವುಳ್ಳ ವ್ಯಕ್ತಿಯು ಪ್ರತಿಯೊಂದು ಚಿಕ್ಕ ಪುಟ್ಟ ವಿಚಾರಗಳಿಗೂ ಶೀಘ್ರದಲ್ಲೇ ಕೋಪಗೊಳ್ಳುತ್ತಾರೆ ಮತ್ತು ಯೋಚಿಸದೆ ಮಾತನಾಡುತ್ತಾರೆ ಕೂಡ ವರ್ತಿಸುತ್ತಾರೆ. ಅಂತಹ ಜನರೊಂದಿಗೆ ನಾವು ಜಗಳ ಮತ್ತು ಉದ್ವೇಗದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ಇವರಿಂದಲೂ ನಾವು ದೂರ ಇರಬೇಕಾಗುತ್ತದೆ. ಇನ್ನು ಸುಳ್ಳು ಹೇಳುವ ವ್ಯಕ್ತಿ. ಸುಳ್ಳನ್ನೇ ತಮ್ಮ ವ್ಯಾಖ್ಯಾನಿಸಿಕೊಂಡವರು ಎಂದಿಗೂ ಸಹ ಸತ್ಯವನ್ನು ನುಡಿಯಲು ಬಯಸುವುದಿಲ್ಲ. ಇಂತಹ ವ್ಯಕ್ತಿಗಳನ್ನು ನಾವು ನಂಬುವುದು ತುಂಬಾ ಕಷ್ಟ. ಇಂತಹ ಜನರೊಂದಿಗೆ ನಾವು ಸ್ನೇಹವನ್ನು ಕೂಡ ಮಾಡಕೂಡದು. ಹಾಗೂ ಗೌರವವನ್ನು ಕಾಪಾಡಿಕೊಳ್ಳಲು ಬಯಸುವವರು ಎಂದಿಗೂ ಕೂಡ ಸುಳ್ಳು ಹೇಳುವವರೊಂದಿಗೆ ನಾವು ಹತ್ತಿರ ಇರಬಾರದು, ಅವರಿಂದ ದೂರ ಇರಬೇಕು. ಇನ್ನು ಸೋಮಾರಿ ವ್ಯಕ್ತಿ. ಸೋಮಾರಿಗಳು ಎಂದಿಗೂ ತಮ್ಮ ಕೆಲಸವನ್ನು ಸರಿಯಾದ ಸಮಯಕ್ಕೆ ಮಾಡುವುದಿಲ್ಲ. ಅಂಥವರ ಸಹವಾಸ ಮಾಡುವುದರಿಂದ ನೀವು ಕೂಡ ಸೋಮಾರಿಯಾಗಬಹುದು. ಹಾಗಾಗಿ ಸೋಮಾರಿಗಳಿಂದ ದೂರವಿದ್ದಷ್ಟು ನಿಮಗೆ ಒಳ್ಳೆಯದು. ಇನ್ನು ಮೂರ್ಖ ವ್ಯಕ್ತಿ. ಮೂರ್ಖ ವ್ಯಕ್ತಿಯಿಂದ ಬುದ್ಧಿವಂತಿಕೆಯನ್ನು ನಿರೀಕ್ಷಿಸುವುದು ವ್ಯರ್ಥ ಪ್ರಯತ್ನ. ಅಂತಹ ಜನರೊಂದಿಗೆ ಇರುವುದು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಂಡಂತೆ. ಅವರೊಂದಿಗೆ ಕಳೆದ ಸಮಯವನ್ನು ನೀವು ಮರಳಿ ಪಡೆಯಲು ಸಾಧ್ಯವಿಲ್ಲ. ಆ ಸಮಯದಿಂದ ನಿಮಗೆ ಯಾವುದೇ ರೀತಿಯ ಪ್ರಯೋಜನ ಕೂಡ ಇಲ್ಲ. ಹಾಗಾಗಿ ಅಂಥವರಿಂದ ನೀವು ದೂರ ಇರಿ. ಇನ್ನು ಟೀಕಿಸುವ ವ್ಯಕ್ತಿ. ಟೀಕಿಸುವ ಜನರು ಯಾವಾಗಲೂ ಇತರರಲ್ಲಿ ತಪ್ಪುಗಳನ್ನು ಹುಡುಕುತ್ತಾ ಇರುತ್ತಾರೆ ಹಾಗೂ ಇತರರನ್ನು ಗೇಲಿ ಮಾಡಿಕೊಂಡೇ ಇರುತ್ತಾರೆ. ಅಂತಹ ಜನರೊಂದಿಗೆ ಸ್ನೇಹ ಬೆಳೆಸುವುದು ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದ ಯಾವುದೇ ಕಾರಣಗಳಿಂದ ನಕಾರಾತ್ಮಕ ಟೀಕೆಗಳನ್ನು ನೀಡುವ ವ್ಯಕ್ತಿಯೊಂದಿಗೆ ಯಾವತ್ತೂ ಕೂಡ ಸ್ನೇಹ ಮಾಡಬೇಡಿ. ಇದು ನಿಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಸಹ ಕುಂಠಿತ ಮಾಡುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.